Hi everyone, welcome back to my channel. ನಾನು ನಿಮ್ಮ ಪಲ್ಲವಿ. ಇವತ್ತಿನ ವಿಡಿಯೋದಲ್ಲಿ ಸಖತ್ ಟೇಸ್ಟಿಯಾಗಿರೋಂಥ ಮತ್ತು ಹೆಲ್ದಿಯಾಗಿ ಬೇಗನೆ ಮಾಡುವಂತಹ ನಾನು ದೋಸೆಯನ್ನು ತೋರಿಸ್ತಾ ಇದ್ದೀನಿ. ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬನ್ನಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ನೋಡಿ, ನಾನಿಲ್ಲಿ ಒಂದು ಎರಡು ಲೋಟದಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಲೋಟದಷ್ಟು ನಾನು ಹೆಸ್ರು ಕಾಳನ್ನು ಸೇರಿಸ್ತಾ ಇದ್ದೀನಿ. ಆ ಹೆಸ್ರು ಕಾಳನ್ನ ನೆನೆ ಹಾಕಿದ್ದೆ ನಾನು ಮೂರಿಂದ ನಾಲ್ಕು ಗಂಟೆ. ನೆನೆ ಹಾಕಿದಂಥ ಹೆಸ್ರು ಕಾಳನ್ನ ನಾನು ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಅನ್ನನ ಸೇರಿಸ್ಕೊಂಡು ನಾನು ಇವಾಗ ನೀರು ಹಾಕ್ಕೊಂಡು ರುಬ್ಕೊಂಬರ್ತೀನಿ ಇದನ್ನು. ನೋಡಿ, ರುಬ್ಬಿಟ್ಕೊಂಡಿರುವಂಥ ಮಿಶ್ರಣನ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ನೋಡಿ, ರುಬ್ಬಿಟ್ಕೊಂಡ್ಬಂದಿರೋಂಥ ಹಿಟ್ಟನ್ನು ಒಂದು ಸಲ ಹಾಕಿದೆ, ಮತ್ತು ಇನ್ನೊಂದು ಸಲ ಇರುವಂಥ ಅಕ್ಕಿನ ರುಬ್ಬಿಟ್ಕೊಂಡು ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇವಾಗ ಬೇಕಾದರೆ ಅನ್ನನ ಒಂದೇ ಜಾರಿಗಾದ್ರೂ ಹಾಕ್ಕೋಬೋದು, ಇಲ್ಲಾಂದರೆ ಎರಡು ಸಲ ಜಾರಲ್ಲಿ ಹಾಕ್ಕೊತೀವಿ ಅಂತ ಅಂದ್ರೆ ಎರಡು ಸಲನೂ ಕೂಡ ಅನ್ನನ ಹಾಕ್ಕೊಂಡು ರುಬ್ಕೊಬೋದು. ನೋಡಿ, ಇವಾಗ ರುಬ್ಬಿಟ್ಕೊಂಡು ಬಂದಿರೋಂಥ ಹಿಟ್ಟನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೌಟಿನ ಸಹಾಯದಿಂದ, ಇಲ್ಲಾಂದರೆ ಕೈನಲ್ಲಾದ್ರೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡೋದ್ರಿಂದ ಅದು ಪರ್ಮಿಟ್ ಆಗೋಕ್ಕೆ ಸರಿಯಾಗುತ್ತೆ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದನ್ನು ನಾನು ಇನ್ಸ್ಟೆಂಟಾಗಿ ಅಂದರೆ ಬೇಗನೆ ಕಡಿಮೆ ಟೈಮಲ್ಲಿ ಮಾಡ್ಕೊತಾ ಇರೋದು. ನಾನು ನೈಟ್ ಮಲಗಬೇಕಾದ್ರೆ ಅಕ್ಕಿನೂ ಮತ್ತು ಹೆಸ್ರು ಕಾಳು ನೆನೆ ಹಾಕಿದ್ದೆ. ಅದನ್ನು ಬೆಳಗ್ಗೆ ಎದ್ದು ಹಿಟ್ಟನ್ನು ರುಬ್ಬಿ ಮಾಡ್ತಾ ಇರೋದು. ಇವಾಗ ಒಂದು ಹತ್ತು ನಿಮಿಷ ಅದು ರೆಸ್ಟ್ ಮಾಡೋದಕ್ಕೆ ಎತ್ತಿಟ್ಟೆ ನಾನು ಪ್ಲೇಟನ್ನು ಮುಚ್ಚಿ. ನೆಕ್ಸ್ಟ್ ಅದಕ್ಕೆ ನಾನು ಕ್ಯಾರೆಟು ಮತ್ತು ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾರೆಟನ್ನು ತುರಿದು ಇಟ್ಕೊಂಡಿದ್ದೀನಿ. ಈರುಳ್ಳಿ, ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪು ಒಂದು ಸೈಡ್ ಇಟ್ಕೊಳ್ಳಿ. ನೆಕ್ಸ್ಟು ಒಂದು ಹಂಚಿಗೆ ನಾನಿವಾಗ ಎಣ್ಣೆ ಸರ್ವಿ ನಾನಿವಾಗ ಹಿಟ್ಟನ್ನು ದೋಸೆನ ಹುಯ್ತಾ ಇದ್ದೀನಿ. ನೋಡಿ, ಈ ಥರ ನಿಮಗೆ ಎಷ್ಟು ಅಗ್ಲಕ್ಕೆ ಬೇಕು ಅಷ್ಟು ಅಗ್ಲಕ್ಕೆ ನೀವು ದೋಸೆನ ಹುಯ್ಕೊಬೋದು. ನೋಡಿ, ನಾನು ಮೀಡಿಯಮಾಗಿ ಹಾಕಿದ್ದೀನಿ. ನೆಕ್ಸ್ಟ್ ಅದ್ರ ಮೇಲೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ತುರಿದಿಟ್ಕೊಂಡಿರುವಂಥ ಕ್ಯಾರೆಟ್ ಇತ್ತಲ್ವ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನಿಮಗೆ ಜಾಸ್ತಿ ಕ್ಯಾರೆಟ್ ಬೇಕಂದರೆ ಜಾಸ್ತಿನೂ ಕೂಡ ಹಾಕ್ಕೊಬೋದು, ಈರುಳ್ಳಿ ಏನಾದ್ರೂ ಅಷ್ಟೇ. ಇಷ್ಟನ್ನು ಹಾಕಿ ನಾನಿವಾಗ ಚೆನ್ನಾಗಿ ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಕ್ರಿಸ್ಪಿನೆಸ್ ಬರಲಿ ಮತ್ತು ಚೆನ್ನಾಗಿ ಬೇಯಲಿ ಅಂತ ಹೇಳ್ಬಿಟ್ಟು ನೋಡಿ ಹಾಕ್ತಾಯಿದ್ದೀನಿ. ಇವಾಗ ಎರಡು ಮೂರು ನಿಮಿಷ ಬೇಯಲಿ, ಆಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿ ಒನ್ ಟು ತ್ರೀ ಮಿನಿಟ್ಸ್ ಚೆನ್ನಾಗಿ ಬೇಯೋದಕ್ಕೆ ನೋಡ್ಕೊಳ್ಳಿ. ಆಮೇಲೆ ನೋಡಿ, ಓಪನ್ ಮಾಡಿದ್ದೀನಿ ಲಿಡ್ಡನ್ನು. ಇವಾಗ ಯಾವ ರೀತಿಯಲ್ಲಿ ಬೆಂದಿದೆ. ಇನ್ನೂ ಕ್ರಿಸ್ಪಿ ಬೇಕಂತ ಅಂದರೆ ನಾನು ಹೇಳ್ದಂಗೆ ಮುಂದೆ ತೋರಿಸ್ತೀನಿ ವಿಡಿಯೋದಲ್ಲಿ ನಿಮಗೆ ಕ್ರಿಸ್ಪಿನೆಸ್ ಯಾವ ರೀತಿ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು. ಈ ರೀತಿ ಒಂದು ಸಲ ಮಡ್ಚಿ ಹಾಕ್ಬಿಟ್ಟು ಬೇಯಿಸ್ಕೊಳ್ಳಿ. ಆಮೇಲೆ ಮತ್ತೆ ಒಂದು ರಿಟರ್ನ್ ಮಾಡಿಬಿಟ್ಟು ಅದನ್ನು ತಿರುಗಿಸಿ ಇವಾಗ ಎತ್ತಿಟ್ಕೊಂಡ್ರಾಯ್ತು. ನೋಡಿ, ತುಂಬಾ ಟೇಸ್ಟಿಯಾಗಿರುವಂತಹ, ತುಂಬ ಹೆಲ್ದಿಯಾಗಿರುವಂತಹ ನಮಗೆ ಸೆಟ್ ದೋಸೆ ರೀತಿಯಲ್ಲೇ ಇದೆಯಲ್ಲ. ನೋಡಿ, ಪ್ಲೈನ್ ದೋಸೆ ಎಲ್ಲ ಸೆಟ್ ದೋಸೆ ಬರುತ್ತಲ್ವ, ಅದರಲ್ಲಿ ಕ್ಯಾರೆಟ್ ಎಲ್ಲ ಹಾಕಿರೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಅದೇ ರೀತಿಯಲ್ಲಿ ಇನ್ನೊಂದು ಸಲ ನಾನು ತವದ ಮೇಲೆ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ನಿಮಗೆ ಎಷ್ಟು ಅಗ್ಲಕ್ಕೆ ಬೇಕೋ ಅಷ್ಟು ಅಗ್ಲಕ್ಕೆ ದೋಸೆನ ಹುಯ್ಕೊಬೋದು ನೀವು. ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿನ ಅದ್ರ ಮೇಲೆ ಸ್ಪ್ರೆಡ್ ಮಾಡಿ ಚೆನ್ನಾಗಿ ಸ್ವಲ್ಪ ಆಯಿಲನ್ನು ಹಾಕ್ಬಿಟ್ಟು ಒನ್ ಟು ತ್ರೀ ಮಿನಿಟ್ಸ್ ಬೆಂದಮೇಲೆ ಮತ್ತು ಲಿಡನ್ನು ಕ್ಲೋಸ್ ಮಾಡಿ ಒನ್ ಟು ತ್ರೀ ಮಿನಿಟ್ಸ್ ಬೇಯಿಸಿ ಆಮೇಲೆ ಅದನ್ನು.
ಟರ್ನ್ ಮಾಡೋದ್ರೂ ಹಾಕ್ಕೊಬೋದು, ಇಲ್ಲಾಂದರೆ ಹಾಗೇನೂ ಕೂಡ ನಾವು ತವದ ಮೇಲಿಂದ ತೊಗೊಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿದೆ, ಟೇಸ್ಟಿಯಾಗೂ ಕೂಡ ಇರುತ್ತೆ. ನೀವು ಟ್ರೈ ಮಾಡಲೇಬೇಕು. ನೋಡಿ ಈ ಥರ ಬಂದಿದೆ. ಇವಾಗ ಚೆನ್ನಾಗಿ ಬೆಂದಿದೆ. ನಾವು ಇದನ್ನು ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ತುಂಬ ನಿಮಗೆ ಎಣ್ಣೆ ಬೇಡ ಅಂತಂದರೆ ತುಪ್ಪ ಕೂಡ ಹಾಕ್ಕೊಬೋದು. ನಾನು ತುಪ್ಪ ಇರಲಿಲ್ಲ, ಹಾಗಾಗಿ ಎಣ್ಣೆನೇ ಯೂಸ್ ಮಾಡ್ಕೊಂಡಿದ್ದೀನಿ. ನಾವು ಯೂಶ್ವಲಿ ತುಪ್ಪನೇ ಹಾಕೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಮಕ್ಕಳಿಗೂ ಕೂಡ ಹೆಲ್ದಿಯಾಗಿರುತ್ತೆ, ಕೊಟ್ಟರೆ ತುಂಬ ಚೆನ್ನಾಗಿ ತಿಂತಾರೆ. ಸೊ ಹಾಗಾಗಿ ನಿಮಗೆ ಕ್ರಿಸ್ಪಿ ಬೇಕಂತ ಅಂದರೆ ನೋಡಿ ಈ ಥರ ಕ್ರಿಸ್ಪಿನೆಸ್ ಮಾಡ್ಕೊಬೋದು. ತುಂಬಾ ಸ್ವಲ್ಪ ರೋಸ್ಟ್ ಮಾಡ್ದಂಗೆ ಮಾಡಿಕೊಂಡ್ರೆ ಕ್ರಿಸ್ಪಿನೆಸ್ ಬರುತ್ತೆ ನಿಮಗೆ. ಇಲ್ಲ ಅಂದರೆ ನಾವು ಅದೇ ಥರ ನಾರ್ಮಲಾಗಿ ಮಾಡ್ಕೊತೀವಿ ದೋಸೆನ ಅಂತಂದರೆ ಅದೇ ಥರನೂ ಕೂಡ ನೀವು ಮಾಡ್ಕೊಬೋದು. ಇಲ್ಲ ಕ್ರಿಸ್ಪಿ ಬೇಕಂತಂದರೆ ರೊಟ್ಟಿ ಹೆಂಚೆ ಬರುತ್ತಲ್ಲ, ಅದರಲ್ಲಿ ಹಾಕ್ಕೊಂಡ್ರು ಕೂಡ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡಿ ಇದೇ ರೀತಿಯಲ್ಲಿ ಈಸಿಯಾಗಿ ಮಾಡ್ಕೋಬೋದು. ಬೆಳಗಿನ ಟಿಫನಿಗೆ ಏನು ಮಾಡಬೇಕಂದ್ರೆ ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ಈ ಥರ ಅಕ್ಕಿನ ಮತ್ತು ಹೆಸ್ರು ಕಾಳನ್ನ ನೆನೆ ಇಟ್ಟು ಈ ಥರ ಆರಾಮಾಗಿ ದೋಸೆನ ಮಾಡ್ಕೊಬೋದು. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಂತೆ ಕಮೆಂಟ್ ಮಾಡಿ ತಿಳಿಸಿ. ಈಸಿಯಾಗಿ ಮಾಡ್ಕೊಬೋದು. ಇವತ್ತಿನ ಈ ರೆಸಿಪಿ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.